ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ನಮ್ಮ ಡೋರಾಗೆ ಕಿವಿ ಚುಚ್ಚೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ವಿ. ನನಗೊಂದು ಕಡೆ ಭಯ ಬೇರೆ ಆಗ್ತಾ ಇದೆ. ಅವಳು ಮೊದಲಿಗೆ ತುಂಬ ಸಾಫ್ಟ್ ಆಯಿತಾ, ಯಶಿಕಾ ಥರ ಸ್ವಲ್ಪ ಗಟ್ಟಿಯಾಗಿಲ್ಲ, ಹೇಗಿರ್ತಾಳೆ ಏನೋ ಭಯ ಆಗ್ತಾ ಇದೆ ಫ್ರೆಂಡ್ಸ್. ಆ ಬನ್ನಿ, ನಮ್ಮನೆ ಹತ್ರನೇ ಒಡವೆ ಅಂಗಡಿ ಇದೆ, ಅಲ್ಲೇ ಕರ್ಕೊಂಡು ಹೋಗೋಣ ಅಂತ. ನಮ್ಮ ಮನೆ ಹತ್ರ ಎಷ್ಟೊಂದು ಒಡವೆ ಅಂಗಡಿ ಇದೆ ಏರಿಯಾದಲ್ಲಿ. ಅಲ್ಲೇ ನಾವು ಮುಂಚೆ ಎಲ್ಲಿ ಒಡವೆ ತೊಗೊಳ್ತಿದ್ವಲ್ವ ಅಲ್ಲಿ ತೊಗೊಳ್ಳೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ವಿ. ನನಗೊಂಥರ ಟೆನ್ಷನ್ ಆಗಿ ಏನೇನೋ ಮಾತಾಡ್ತಿದ್ದೀನಿ ಫ್ರೆಂಡ್ಸ್. ಆ ಸಿಟ್ಟು ಎಲ್ಲ ಬರ್ತಾಯಿತ್ತು. ಹಾಗೆ ಸ್ವಲ್ಪ ಏನೇನೋ ಮಧ್ಯ ಕೋಳಿ ಜಗಳ ಮಾಡ್ಕೊಂಡು ಹೋಗ್ತಾಯಿದ್ವಿ. ಬನ್ನಿ, ನಡ್ಕೊಂಡೇ ಹೋಗ್ಬೋದು ಆರಾಮ್ಸಾಗಿ. ಬಿಸಿಲಿತ್ತು ಅದು ಸ್ವಲ್ಪ ಆಟೋದಲ್ಲಿ ಹೋಗೋಣ ಅಂತ ಡಿಸೈಡ್ ಮಾಡ್ತಾ ಇದ್ವಿ. ಒಂದು ಅರ್ಧ ಕಿಲೋಮೀಟ್ರು ಇಲ್ಲ, ಸ್ವಲ್ಪ ದೂರನೇ ಇರೋದು. ಯಾರ್ಯಾರು ಹೋಗ್ತಿದ್ದೀವಿ ಗೊತ್ತಾ ಫ್ರೆಂಡ್ಸ್? ನಾನು, ಡೋರಾ, ಯಶಿಕಾ, ರಂಗ, ನಮ್ಮಮ್ಮ ಮತ್ತು ನನ್ನ ತಮ್ಮ ಎಲ್ಲರೂ ಹೋಗ್ತಾ ಇದ್ವಿ. ಎಲ್ಲರೂ ಹಿಡ್ಕೋಬೇಕು ಅಲ್ವಾ, ಮತ್ತು ಹೇಗಿರ್ತಾಳೆ ಏನೋ ಅಂತ. ಯಶಿಕನ್ ಬೇರೆ ಹಿಡ್ಕೋಬೇಕು ಅಲ್ವಾ, ತರಲೆ ಮಾಡ್ತಾ ಇರ್ತಾಳೆ. ನಾವು ಓಲೆ ಚುಚ್ಚಿಸ್ಬೇಕಾದ್ರೆ ಮತ್ತೆ ಮಧ್ಯೆ ಬಂದು ಏನಾದ್ರು ಮಾಡಿಬಿಟ್ರೆ ಅಂತ ನನ್ನ ತಮ್ಮ ಇಟ್ಕೊಂಡ್ರೆ ಸರಿ ಹೋಗುತ್ತೆ ಅಂತ. ನಮ್ಮಮ್ಮ ಯಾವುದು ಸೆಲೆಕ್ಟ್ ಮಾಡೋದು, ಅಮೌಂಟಲ್ಲಿ ಹೆಚ್ಚು ಕಡಿಮೆ ಮಾಡಿದ್ರೆ ನಮ್ಗೆ ಅಷ್ಟಾಗೇನು ಗೊತ್ತಾಗೋದಿಲ್ಲ. ರಂಗಾಗಲಿ ನಾನಾಗಲಿ ಕೇಳಿದಷ್ಟು ಕೊಟ್ಟು ಬಂದುಬಿಡ್ತೀವಿ. ಅದ್ರ ಬಗ್ಗೆ ಅಮೌಂಟು ಬಾರ್ಗಿಂಗ್ ಮಾಡೋದು ಅಂದರೆ ಇಷ್ಟ ಆಗೋದಿಲ್ಲ. ನಾನು ಸ್ವಲ್ಪ ಮಾಡ್ತೀನಿ, ರಂಗ ಒಂಚೂರು ಮಾಡೋದಿಲ್ಲ. ಹ್ಞೂ ಸರಿ ಆಯ್ತು ತಗೊಳ್ಳಿ ಅಂತ ಕೊಟ್ಟು ಬರ್ತಾನೆ. ದುಡ್ಡು ಕಡಿಮೆ ಇದ್ದರೂ ಸಹಿತ ಒಂಥರ ಹಂಗೆ ಅವನು ಪಾಪ ಕೇಳೋದಕ್ಕೊಂಥರ ನಾಚಿಕೆ ಆಗುತ್ತಂತೆ. ಫೈನಲಾಗಿ ಒಡವೆ ಅಂಗಡಿ ಬಂದ್ವಿ. ಯಾವುದು ಸೆಲೆಕ್ಟ್ ಮಾಡಬೇಕು, ಯಾವುದು ಪಾಪಗೆ ಡೋರಾಗೆ ಚೆನ್ನಾಗಿ ಕಾಣುತ್ತೆ ಏನು ಅಂತ ಕಾಲ್ಗೆಜ್ಜೆ ಆಗಿರ್ಬೋದು, ಕೈಗೆ ಕಡಗ ಆಗಿರ್ಬೋದು ನೋಡ್ತಾ ಇದ್ದೀವಿ ಫ್ರೆಂಡ್ಸ್. ನಮಗೆ ಕೈಗೆ ಚಿನ್ನದ ತರಬೇಕು ಅಂತ ತುಂಬ ಆಸೆ. ಅಷ್ಟು ತರುವಷ್ಟು ನಮ್ಮ ಹತ್ರ ಅಷ್ಟೊಂದು ಇದಿಲ್ಲ, ಅಷ್ಟೊಂದು ನಮ್ಮ ಹತ್ರ ಅಮೌಂಟ್ ಇಲ್ಲ, ಮತ್ತು ಅಷ್ಟೊಂದು ದೊಡ್ಡವರು ಸಹಿತ ಇಲ್ಲ. ಮುಂದೆ ನೋಡೋಣ, ನನ್ನ ಕೈಲಿ ಆದಷ್ಟು ನಮ್ಮ ಮಕ್ಕಳಿಗೆ ಆದಷ್ಟು ಒಡವೆನ ತರೋದಕ್ಕೆ ಪ್ರಯತ್ನ ಪಡ್ತೀನಿ. ಫೈನಲ್ ಆಗಿ ಒಂದು ಓಲೆನ ಸೆಲೆಕ್ಟ್ ಮಾಡಿದ್ವಿ. ಅದೇ ಚಿಕ್ಕ ಮಕ್ಕಳಿಗೆ ಹಾಕ್ತಾರೆ ನೋಡಿ, ಅದೇ ಥರದ್ದು ಹಾಕಿದ್ವಿ. ಹೊಸ ಡಿಸೈನ್ ಎಲ್ಲ ಎಲೆ ಥರದ್ದು ಬಂದಿತ್ತು. ನಾನು ಆಲ್ರೆಡಿ ಹೊಸ ಡಿಸೈನು ನಮ್ಮ ಯಶಿಕಾಗೆ ಸೇಮ್ ಹಾಕಿದ್ದೆ, ಅದು ಜಾಸ್ತಿ ಬಾಳಿಕೆ ಬರಲಿಲ್ಲ. ಹಾಗಾಗಿ ಇದನ್ನು ತಂದು ಚುಚ್ಚಿದ್ವಿ. ಅದು ಚುಚ್ಬೇಕಾರಂತೂ ನನಗಂತೂ ನೋಡೋದಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್. ಯಾರೇ ಸಮಾಧಾನ ಮಾಡಿದ್ರು ಅಳ್ತಾನೆ ಇತ್ತು ಪಾಪ, ಕಂಟಿನ್ಯೂಸ್ ಆಗಿ ಅಳ್ತಾ ಇತ್ತು. ಒಂದು ಕಡೆ ಚುಚ್ಚಿದಾದ್ಮೇಲೆ ಮತ್ತೆ ಇನ್ನೊಂದು ಕಡೆ ಸಮಾಧಾನ ಮಾಡ್ತಾಯಿದ್ದೆ. ಅಯ್ಯೋ, ಅವಳು ಅಳೋದನ್ನ ವಾಯ್ಸ್ ಕೇಳ್ಕೊಂಬಿಟ್ರೆ ನನಗಂತೂ ಹೊಟ್ಟೆ ಎಲ್ಲ ಒಡೆದೋಗ್ಬಿಡುತ್ತೆ. ರಂಗ, ನಾನು, ನನ್ನ ತಮ್ಮ ಎಲ್ಲ ಕೂಗ್ತಾ ಇದ್ವಿ. ಅವಳೇನೇ ಮಾಡಿದ್ರು ಸಮಾಧಾನ ಆಗ್ತಾಯಿಲ್ಲ. ಓಲೆ ಚುಚ್ಚೋದು ಅಂದರೆ ಅಷ್ಟೊಂದು ಸುಮ್ಮನೆ ಇದು ಅಲ್ಲ ಅಲ್ವಾ ಫ್ರೆಂಡ್ಸ್. ನನಗೆ ಮೂಗಿಂದು ಚುಚ್ಬೇಕಾದ್ರೆ ಅಷ್ಟೊಂದು ತುಂಬ ನೋವಾಗಿತ್ತು. ನೋವು ಆಗೇ ಆಗುತ್ತೆ. ಅವಳು ಫಸ್ಟ್ ಟೈಮ್ ಕರ್ಕೊಂಬಂದಿದ್ದೀವಿ ಅಲ್ವಾ, ಬರ್ಬೇಕಾದ್ರೆ ತುಂಬ ಚೆನ್ನಾಗಿ ನಗ್ತಾ ಬಂದಳು. ಪಾಪ ಇವಾಗಂತೂ ಹೆಂಗೆ ಅಳ್ತಾ ಇದ್ದಾಳೆ ನೋಡಿ. ಸಖತ್ತು ಬೇಜಾರಾಯಿತು ನನಗಂತೂ. ಬಿಕ್ ಬಿಕ್ಲಿಸೆಲ್ಲ ಅಳ್ತಾ ಇದ್ಲು. ಅಯ್ಯೋ ಹೋಗ್ಲಿ ಬಿಡಪ್ಪ ಇದೊಂದು ಸರಿ ಅಂತ ಹೇಳ್ಬಿಟ್ಟು ಹೇಗೋ ಚುಚ್ಚಿಸ್ತಾ ಇದ್ವಿ. ರಂಗನ ಇಟ್ಕೊಂಡ್ರೆ ಅವನ ಕೈಲಿ ಆಗೋದಿಲ್ವಂತೆ. ಅಯ್ಯೋ ನನ್ನ ಕೈಲಾಗಲ್ಲಮ್ಮ, ನೀನೇ ಇಟ್ಕೊಂಬಿಡು ಅಂತ ಹೇಳ್ತಾ ಇದ್ದ.
ಅವರು ಅಷ್ಟೇ ಇಲ್ಲಿ ಇಟ್ಕೊಳ್ಳಮ್ಮ, ಕೆಳಗೆ ಇಟ್ಕೊಳ್ತಾ ಇದೆ ಅಂತ ಹೇಳ್ತಾ ಇದ್ರು. ನನಗೆ ಭಯದಲ್ಲಿ ಎಲ್ಲೇ ಇಟ್ಕೊಂಡ್ಬಿಡ್ತಾ ಇದ್ದೀನಿ. ಹೇಗೋ ಓಲೆ ಒಂದು ಕಡೆದು ಚುಚ್ಚಿದಾಯಿತು ಫ್ರೆಂಡ್ಸ್. ಅದೆಲ್ಲ ನೀಟಾಗಿ ನುಲಿಬೇಕು ಅಲ್ವಾ, ಮತ್ತು ಡ್ರೆಸ್ಸಿಗೆಲ್ಲ ಚುಚ್ಕೊಂಡ್ಬಿಟ್ರೆ ಭಯ ಆಗಿಬಿಡುತ್ತೆ. ಎಷ್ಟಾಯಿತು ಏನು ಅಂತ ಹೇಳೋದಾದ್ರೆ ನಿಮಗೆ ಲಾಸ್ಟಿಗೆ ಹೇಳ್ತೀನಿ ಆಯಿತಾ, ಲಾಸ್ಟಲ್ಲಿ ಹೇಳ್ತಾ ಹೋಗ್ತೀನಿ. ಆದರೆ ಹಾಂ ಓಕೆ, ಬನ್ನಿ. ಇವಾಗ ಸ್ವಲ್ಪ ಏನು ತೊಗೊಂಡಿಲ್ಲ ಫ್ರೆಂಡ್ಸ್, ಬರೀ ಲಾಸ್ಟಲ್ಲಿ ಏನೇನು ತೊಗೊಂಡ್ವಿ ಅಂತ ತೋರಿಸ್ತೀನಿ. ಆಲ್ರೆಡಿ ತೋರಿಸಿದ್ದೀನಿ, ಲಾಸ್ಟಲ್ಲಿ ನೋಡ್ತಾ ಹೋಗಿ. ಇವಾಗ ಸದ್ಯಕ್ಕೆ ಕಿವಿ ಓಲೆ ಚುಚ್ಚಿಸ್ತಾ ಇದ್ದೀವಲ್ವ, ಆಂಟಿ ತುಂಬ ಚೆನ್ನಾಗಿ ಚುಚ್ಚಿದ್ರು. ಯಶಿಗೆ ಚುಚ್ಚಬೇಕಾದ್ರೂ ಸಹಿತ ನಾವಿಲ್ಲೇ ಕರ್ಕೊಂಬಂದಿದ್ದು. ಒಂದು ಹದಿನೆಂಟು ವರ್ಷದಿಂದಲೂ ನಾವಿಲ್ಲೇ ತೊಗೊಳ್ಳೋದು. ಯಶಿಕಾಗಲಿ ನಮಗಾಗಲಿ ಕಾಲು ಚೈನೆಲ್ಲ ದೊಡ್ಡ ದೊಡ್ಡವೇ ಆದರೆ ಊರಲ್ಲೇ ತೊಗೊಳ್ಳೋದು, ಇಲ್ಲೇನು ತೊಗೊಳ್ಳೋದಿಲ್ಲ. ಚಿಕ್ಕ ಪುಟ್ಟ ಆದರೆ ಇಲ್ಲೇ ತೊಗೊಳ್ತೀವಿ, ತುಂಬ ಚೆನ್ನಾಗಿರುತ್ತೆ.
ಏಯ್ ಗುಂಡ.
ಇಲ್ಲ ಇಲ್ಲ, ದೋಡ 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 ಇಲ್ಲಿ ಏ ಜಾಗ
ಚಿನ್ನಿ. ಇಲ್ಲ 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 ಮಗ, ಇಲ್ಲ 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 ಮಗ, ಇಲ್ಲ ಇಲ್ಲ ಸುಮಾರು ಚಿನ್ನಿ ಗುಂಡ ಸುಮ್ಮನೆ ಇಲ್ಲ. ಆಯ್ತು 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 ಆಯ್ತು. ಏಯ್ ಓನ ಮಗ, ಆಗೋಯ್ತು ಓನ್ ಬಾ, ಆಯ್ತು ಬಾ ಬಾ. ಏಯ್ ಗುಂಡ ಗುಂಡ.
ಇಲ್ಲ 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 ಬಾರಮ್ಮ, ಇಲ್ಲ ಚೆನ್ನಾಗಿ ಕಾಣ್ತದೆ. ಇಲ್ಲ ಬಾರಮ್ಮ, ಏ ದೋಡ ಚೆನ್ನಾಗಿ ಕಾಣ್ತಿದೀಯ ಕಣಮ್ಮ ನೀನು.
ಅದೇ ಒಂಚೂರು ದಪ್ಪ ಬೇಕಾಯ್ತು.
ಇಲ್ಲಿ ನಮ್ಮಮ್ಮ ಸ್ವಲ್ಪ ದಪ್ಪ ಆಗಬೇಕಿತ್ತು ಓಲೆ ಅಂತ ಅನ್ನಿಸ್ತು ಫ್ರೆಂಡ್ಸ್. ನಮಗೇನೋ ಕರೆಕ್ಟಾಗಿತ್ತು, ಅವಳಿಗೆ ಚಿಕ್ಕದು ಪುಟಾಣಿದಾದರೆ ಸ್ವಲ್ಪ ಚೆನ್ನಾಗಿರುತ್ತೆ. ರಿಂಗ್ ಟೈಪ್ ಹಾಕೋಣ ಅಂತ ಅಂದ್ಕೊಂಡ್ವಿ. ಅಯ್ಯೋ ರಿಂಗ್ ಟೈಪ್ ಏನು ಹಾಕ್ತೆ, ಚಿಕ್ಕ ಮಕ್ಕಳಿಗೆಲ್ಲ ಇದೇ ಹಾಕೋದು ಇವಾಗ, ಅದೇ ಹಾಕು ಅಂತ ಹೇಳ್ಬಿಟ್ಟು ನಮ್ಮಮ್ಮ ಹೇಳ್ತಾಯಿದ್ರು. ಅದಕ್ಕೆ ಏಂತಕ್ಕೆ ಅಂತ ಹೇಳ್ಬಿಟ್ಟು ನಾವು ಅದನ್ನೇ ಹಾಕಿದ್ವಿ. ಬನ್ನಿ ಮುಂದೆ ಚೇಂಜ್ ಮಾಡೋಣ, ಅವಳು ಒಂದು ವರ್ಷ ಆಗಲಿ, ಆಮೇಲೆ ಒಂದು ಸ್ಟಾರ್ ಥರ ತಂದು ಬರ್ತಡೇ ಟೈಮಲ್ಲಿ ಆವಾಗ ಹಾಕಿದ್ರಾಯ್ತು ಅಂತ ಇವಾಗ ಸದ್ಯಕ್ಕೆ ಇದನ್ನೇ ಹಾಕಿದ್ದೀವಿ. ಡೋರಾಗೆ ಸ್ವಲ್ಪ ಕಾಲು ಕಾಲಿಗೆ ಇದು ಕಡಗ ಥರ ತಂದಿದ್ವಿ, ಕೈಗೂ ಅಷ್ಟೇ ಇದು ತಂದಿದ್ವಿ. ಮತ್ತು ನನ್ನ ಹಸ್ಬೆಂಡ್ಗೆ ಕೈಗೆ ಬ್ಯಾಸ್ಲೆಟ್ ತೊಗೊಂಬಂದಿದ್ದೀವಿ ಫ್ರೆಂಡ್ಸ್. ಅವ್ರದ್ದು ಇತ್ತು ಅಲ್ವಾ ಕೈದು ಬ್ಯಾಸ್ಲೆಟು, ಅದಿಲ್ಲ, ಸಿಮ್ಮದು ತುಂಬ ಚೆನ್ನಾಗಿತ್ತು. ಗಂಡು ಮಕ್ಕಳು ಏನಾದ್ರು ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂತಂದರೆ ಮೈ ಮೇಲೆ ಸ್ವಲ್ಪನಾದರೂ ಗಂಡು ಮಕ್ಕಳಿಗೆ ಇದು ಬೆಳ್ಳಿ ಇದ್ದೇ ಇರಬೇಕಂತೆ. ಹಂಗಾದ್ರೆ ಸ್ವಲ್ಪ ದುಡ್ಡು ಇರುತ್ತಂತೆ. ಅದು ಬೆಳ್ಳಿ ಯಾವಾಗ ಹೋಯ್ತಾ ಫ್ರೆಂಡ್ಸ್, ನೀವು ನಂಬ್ತೀರೋ ಬಿಡ್ತೀರೋ ಗೊತ್ತಿಲ್ಲ. ಆ ಬೆಳ್ಳಿ ಹೋದ್ಕಿಂದಲೂ ಸಹಿತ ನಮಗೆ ಫುಲ್ಲು ದುಡ್ಡೇ ಉಳಿತಾ ಇಲ್ಲ. ಎಷ್ಟೇ ದುಡ್ಡು ಬಂದರೂ ಸಹಿತ ಹಾಗೇ ಪಟ ಪಟ್ ಅಂತ ಖರ್ಚಾಗ್ತಾಯಿದೆ. ಅದೇನೋ ಗೊತ್ತಿಲ್ಲ. ಅದಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ನಾವು ಅವನಿಗೂ ಹೋದ್ರೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಇದು ತೊಗೊಂಡ್ವಿ, ಒಂದು ಕೈಗೆ ಬ್ರಾಸ್ಲೆಟ್ ತೊಗೊಂಡ್ವಿ ಬೆಳ್ಳಿದು. ಹೇಗೆ ಕಾಣ್ತಾ ಇದೆ ರಂಗನ ಕೈಗೆ. ಇನ್ನು ಇನ್ನೂ ದೊಡ್ಡದು ತೊಗೋಬೇಕಿತ್ತು, ಬೇಡ ಅಂತ ಹೇಳ್ಬಿಟ್ಟು ಸಿಂಪಲಾಗಿರೋದನ್ನೇ ತೊಗೊಂಡಿದ್ವಿ. ಫಸ್ಟು ನಮ್ಮ ಡೋರ ಚೆನ್ನಾಗಿರಬೇಕು, ಅದಕ್ಕೆ ಡೋರಾಗೆ ಸ್ವಲ್ಪ ಚೆನ್ನ ಚೆನ್ನಾಗಿರೋದನ್ನೇ ತೊಗೊಂಬಂದಿದ್ವಿ. ಇಲ್ಲಿ ಡೋರಾಗೆ ಕಾಲ್ದು ಇದು ತೊಗೊಂಬಂದಿದ್ದೀವಿ ನೋಡಿ, ಸ್ವಲ್ಪ ಲಾಕ್ ಸಿಸ್ಟಮ್ ಇದೆ, ಈ ಥರದ್ದು ಇರಲಿ ಅಂತ ತೊಗೊಂಬಂದಿದ್ವಿ. ಕಾಲ್ದು ಹೇಗಿದೆ ಕಣ್ ಕಡಗ ಚೆನ್ನಾಗಿ ಕಾಣ್ತಾ ಇದೆಯಾ ಫ್ರೆಂಡ್ಸ್ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನಗೇನು ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಂತ ಅನ್ನಿಸ್ತು. ಸ್ವಲ್ಪ ಸಾದಾ ಥರದ್ದು ನೋಡಿದ್ವಿ, ಸಾದಾದ್ರಲ್ಲಿ ಸ್ವಲ್ಪ ಡಿಸೈನ್ ಚೆನ್ನಾಗಿತ್ತು, ಅದು ಸಿಂಪಲಾಗಿತ್ತು. ಅದೆಲ್ಲ ಎಂತಕ್ಕೆ ಬೇಡ, ಇದು ಸ್ವಲ್ಪ ದೊಡ್ಡದಾಗಿದೆ ತಗೋ ಅಂತ ನನ್ನ ಹಸ್ಬೆಂಡು ಹೇಳಿದರು. ಕಾಲಿಗೆ ಕೈಗೆ ಎಲ್ಲ ಹಾಕಿದ್ವಿ. ಆಮೇಲೆ ತೋರಿಸ್ತೀನಿ. ಇವು ಫುಲ್ಲು ಸುಸ್ತಾಗ್ಬಿಟ್ಟಿತ್ತು ಫ್ರೆಂಡ್ಸ್. ಆ ಬಾಯಾರಿಕೆ ಎಷ್ಟಾಗಿತ್ತು ಅಂತ ಡೋರಾ ಡೋರಾ ಅಂತ ಕೂಗಿ ಕೂಗಿ ಅವಳಿಗೆ ಓಲೆ ಚುಚ್ಚಿಸ್ಬೇಕಾದ್ರೆ ಗಂಟಲೆಲ್ಲ ಫುಲ್ಲು ಒಣಗೋಗಿತ್ತು. ಬಂದಾಗ ಸ್ವಲ್ಪ ಕಲ್ಲಂಗಡಿ ಹಣ್ಣು ಇತ್ತು ಅಲ್ವಾ, ಹೇಗೋ ಒಳ್ಳೇದಾಯಿತು ಅಂತ ಹೇಳ್ಬಿಟ್ಟು ಕಲ್ಲಂಗಡಿಯನ್ನ ಕಟ್ ಮಾಡ್ಕೊಂಡು ಸ್ವಲ್ಪ ಅದಕ್ಕೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಪೆಪ್ಪರ್ ಹಾಕ್ಕೊಂಡಿದ್ರೆ ಇನ್ನೂ ತುಂಬ ಚೆನ್ನಾಗಿರ್ತಾಯಿತ್ತು. ಇಲ್ವಲ್ಲ ಹೋಗಲಿ ಬಿಡು ಅಂತ ಇಲ್ಲಿ ನಾನು ಸ್ವಲ್ಪ ಸಾಲ್ಟನ್ನು ಹಾಕ್ಕೊಂಡು ತಿಂತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು, ಬಾಯಾರಿಕೆ ಎಲ್ಲ ಹೊರಟೋಗ್ಬಿಡ್ತು. ನನಗೆ ಬೇರೆ ಓವರ್ ಹೀಟ್ ಆಗಿತ್ತು ಅಲ್ವಾ, ಅದಕ್ಕೆ ರಂಗ ತಿನ್ನಮ್ಮ ನೀನು ಫಸ್ಟ್ ತಿನ್ನು, ನೀನು ಜಾಸ್ತಿ ತಿನ್ನು ಅಂತ ಹೇಳ್ತಾ ಇದ್ದ. ತಿನ್ನೋದ್ರಲ್ಲಂತೂ ರಂಗ ಎಷ್ಟು ಇದು ಮಾಡ್ತಾನೆ ಅಂತಂದರೆ, ಫಸ್ಟು ನೀನು ತಿನ್ನು, ಫಸ್ಟು ಯಶಿಕ ಕೊಡು, ಆಮೇಲೆ ನನಗೆ ಕೊಡಿರಿ ಅಂತ ಕೇಳ್ತಾ ಇರ್ತಾನೆ. ಅದನ್ನು ನನಗೆ ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್. ನನ್ನ ಹಸ್ಬೆಂಡಲ್ಲಿ ಫ್ಯಾಮಿಲಿನ ಚೆನ್ನಾಗಿ ಕಾಪಾಡಬೇಕು, ಮತ್ತು ಫ್ಯಾಮಿಲಿನ ಯಾರ ಮುಂದೆಯೂ ಸಹಿತ ಕೆಟ್ಟದಾಗಿ ನಡ್ಕೊಳ್ಳೋದಿಲ್ಲ, ಯಾರ ಮುಂದೆಯೂ ಸಹಿತ ಬೈಯೋದಿಲ್ಲ ಆಯಿತಾ. ಬೈಯೋದಾದರೆ ಸಹಿತ ಅವ್ನು ಒಳಗೆ ಕರ್ಕೊಂಬಂದು ಬೈತಾನೆ. ನಾನು ಅಷ್ಟೇ ಬೈಯೋದಾದ್ರೆ ಯಾರ ಮುಂದೆ ಬೈಯೋದಿಲ್ಲ, ಒಳಗೆ ಬೈತೀನಿ. ಚಿಕ್ಕ ಸಣ್ಣ ಪುಟ್ಟ ಜಗಳ ಆಗೇ ಆಗ್ತವೆ ಅಲ್ವಾ, ಒಂದು ಫ್ಯಾಮಿಲಿ ಅಂತ ಅಂದಮೇಲೆ ಅದೆಲ್ಲ ಗಂಡ ಹೆಂಡ್ತಿ ಅಂದಮೇಲೆ ಅದೆಲ್ಲ ಇದ್ದಿದ್ದೇ, ಅದೆಲ್ಲ ಅನುಸರಿಸ್ಕೊಂಡು ಹೋಗ್ಬೇಕಾಗುತ್ತೆ. ಆದರೆ ಮಾತ್ರ ರಂಗನಲ್ಲಿ ಒಂದು ಇಷ್ಟ ಆಯಿತು ಅಂತಂದರೆ ಯಾರ ಮುಂದೆಯೂ ಸಹಿತ ನನ್ನ ಮಾತ್ರ ಬಿಟ್ಕೊಡೋದೇ ಇಲ್ಲ ಆಯಿತಾ. ಅದು ಯಾರೇ ಆಗಿರಲಿ, ಯಾರೇ ಒಂಚೂರು ನನ್ನ ಒಂಚೂರು ಬೈದರೆ ಸಾಕು, ಅದನ್ನು ಅವನು ಹಿಂತಿರುಗಿ ಬೈದಲೇ ಬಿಡೋದಿಲ್ಲ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ನಮ್ಮ ಡೋರಾ ಬಗ್ಗೆ ಮಾತಾಡ್ಬಿಡೋಣ. ನಮ್ಮ ಡೋರಾ ನೋಡಿ ಹೇಗೆ ಕಾಣಿಸ್ತಾ ಇದ್ದಾಳೆ. ಕಾಲಿಗೆ ಆಲ್ರೆಡಿ ಬರ್ತಾ ಇದು ನಾಮಕರಣ ಟೈಮಲ್ಲಿ ಹಾಕೋಣ ಅಂತ ಅಂದ್ಕೊಂಡ್ವಿ. ರಂಗ ಬೇಡಮ್ಮ, ಇವಾಗಲೇ ಚೆನ್ನಾಗಿ ಕಾಣಲಿ, ನಮ್ಮ ನಮ್ಮ ಪುಟಾಣಿ ಗೊಂಬೆ ಇವಾಗಲೇ ಚೆನ್ನಾಗಿ ಕಾಣಲಿ ನಮ್ಮ ದೇವರು ಅಂತ ಹೇಳ್ಬಿಟ್ಟು ಇವಾಗಲೇ ಕೈಗೆ ಕಾಲಿಗೆ ಎಲ್ಲ ಹಾಕಿದ್ದಾನೆ. ಹೇಗೆ ಕಾಣಿಸ್ತಾ ಇದ್ದಾಳೆ? ನನಗೇನು ಮುಂಚೆನೇ ಚೆನ್ನಾಗಿ ಕಾಣಿಸ್ತಿದ್ಲು, ಇದೆಲ್ಲ ಬೇಡ ಅಂತ ಅನ್ನಿಸ್ತಾ ಇದೆ ಫ್ರೆಂಡ್ಸ್. ನನಗೆ ನಿಜ ಮನಸಾರೆ ಹೇಳ್ತಾ ಇದ್ದೀನಿ. ರಂಗೆ ಇಲ್ಲ ಯಾಕೆ ತುಂಬ ಚೆನ್ನಾಗಿ ಕಾಣ್ತಿದ್ದಾಳೆ ನೋಡು, ಕಾಲು ಚೈನ್ ಕ ಚೆನ್ನಾಗಿ ಕಾಣ್ತಾ ಇದೆ, ಕೈ ಚ ಕೈದು ಕಡಗ ಚೆನ್ನಾಗಿ ಕಾಣ್ತಾ ಇದೆ, ಮುದ್ದಾಗಿ ಸ್ಮೈಲ್ ಕೊಡ್ತಾಳೆ, ಓಲೆ ಎಲ್ಲ ಚೆನ್ನಾಗಿ ಕಾಣ್ತಿದೆ ಅಲ್ವಾ ಅಂತ ಕೇಳ್ತಾ ಇದ್ದ. ಚೆನ್ನಾಗಿ ಕಾಣ್ತಿದ್ದಾಳೆ ಫ್ರೆಂಡ್ಸ್. ಹೇಗೆ ಕಾಣ್ತಾ ಇದ್ದಾಳೆ ನಿಮಗೆ ಪ್ಲೀಸ್ ನನಗೆ ಕಮೆಂಟ್ ಮುಖ ತಿಳಿಸಿ. ಓಲೆ ಸಿಂಪಲಾಗಿರೋದು ಹಾಗೆ ತಂದಿದ್ದೀವಿ, ಇದೇ ಸ್ವಲ್ಪ ಜಾಸ್ತಿ ರೇಟ್ ಆಯಿತು ಫ್ರೆಂಡ್ಸ್.
ಓಕೆ, ಏನೋ ಒಂಥರ ಅವಳು ಬಂದಮೇಲೆ ನಮಗೆ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಯಾರು ಏನೇ ತಿಳ್ಕೊಳ್ಳಿ, ಅಯ್ಯೋ ಎರಡು ಇವಳಿಗೆ ಹೆಣ್ಮಗು ಆಯಿತಾ, ಒಬ್ಬೊಬ್ಬರು ಕೇಳ್ತಾರೆ ಯಾಕೆ ನಿನಗೆ ಹೆಣ್ಮಗು ಆಯಿತು ಅಂತ ಅವರೇ ಕೇಳ್ತಾರೆ. ಒಳ್ಳೊಳ್ಳೆ ಮೆಂಟಲ್ ಥರ ಆಡ್ತಾರೆ ಫ್ರೆಂಡ್ಸ್. ಅದೇನೋ ನನಗೆ ಇಷ್ಟನೇ ಆಗೋದಿಲ್ಲ. ಒಬ್ಬರು ಜೀವನದ ಬಗ್ಗೆ ಮಾತಾಡೋದಕ್ಕೆ ಹೋಗ್ಬಾರ್ದು, ಒಬ್ಬರು ಮನಸ್ಸನ್ನು ನೋವು ಮಾಡೋದಕ್ಕೆ ಹೋಗ್ಬಾರ್ದು ಆಯಿತಾ. ಆ ಟೈಮಲ್ಲೇ ನೋವು ಮಾಡ್ತಾರೆ ಅಂತಂದರೆ ಅವ್ರ ಮನಸ್ಥಿತಿ ಹೇಗಿರ್ಬೋದು, ಅವ್ರದ್ದು ಒಂದು ಕೆಟ್ಟ ಭಾವನೆ ಹೇಗಿರುತ್ತೋ ಅವ್ರಿಗೆ ಗೊತ್ತಿರುತ್ತೆ. ಇನ್ನೊಬ್ಬರಿಗೆ ಮಾತಾಡಿ ಚುಚ್ಚಿ ಮಾತಾಡೋ ಬದಲು ಯೋಚನೆ ಮಾಡಿ ಮಾತಾಡಬೇಕಾಗುತ್ತೆ. ನಮಗೆ ಅಷ್ಟೊಂದು ಇದಾಗಲಿಲ್ಲ ಫ್ರೆಂಡ್ಸ್. ನಿಜ ಹೇಳಬೇಕಂದ್ರೆ ಗಂಡು ಮಗು ಆಗಬೇಕು ಅಂತ ಆಸೆ ಇತ್ತು. ಯಾರಿಗೆಲ್ಲ ಆಸೆ ಇರೋದಿಲ್ಲ ಹೇಳಿ? ಒಂದು ಮನೆ ಹೆಣ್ಮಗು ಹುಟ್ಟಬೇಕು ಅಂತ ಆಸೆ ಇರುತ್ತೆ, ಗಂಡು ಮಗು ಹುಟ್ಟಬೇಕು ಅಂತ ಆಸೆ ಇರುತ್ತೆ. ಹಾಗೆ ನಮ್ಮ ಫ್ಯಾಮಿಲಿಗೂ ಸಹಿತ ಗಂಡು ಮಗು ಹುಟ್ಟಬೇಕು ಅಂತ ಆಸೆ ಇರುತ್ತೆ. ಹೆಣ್ಮಗು ಹುಟ್ಟಿದ ಮೇಲೆ ಏನೂ ಮಾಡೋದಕ್ಕಾಗೋದಿಲ್ಲ ಆಯಿತಾ. ಏನು ಮಾಡೋದಕ್ಕೆ ಸಾಧ್ಯ? ಅದನ್ನು ಬಿಟ್ಬಿಡೋದಕ್ಕೆ ಆಗುತ್ತಾ? ಹಾಗೆಲ್ಲ ಬಿಡೋದಕ್ಕೆ ಚಾನ್ಸೇ ಇರೋದಿಲ್ಲ. ಇಂಥ ಮಗುನಂತೂ ಬಿಡೋದಕ್ಕೆ ಚಾನ್ಸೇ ಆಗೋದಿಲ್ಲ. ನಮಗಂತೂ ತುಂಬ ಖುಷಿ ಆಯಿತು ಅವಳು ಹುಟ್ಟಿದ ಮೇಲೆ. ಸ್ವಲ್ಪ ನನ್ನ ಯೂಟ್ಯೂಬ್ ಮಾನಿಟೇ ಮಾನಿಟೈಸೇಷನ್ ಒಂದೇ ದಿನಕ್ಕಾಗಿ ಪೇಮೆಂಟ್ ಸಹಿತ ಬಂತು. ಇನ್ಸ್ಟಾಗ್ರಾಮಲ್ಲಿ ಯಾರಿಗೂ ಇಷ್ಟೊಂದು ಗ್ರೋ ಆಗಿಲ್ಲ, ಇಷ್ಟು ಬೇಗ ಸಕ್ಸಸ್ಫುಲ್ ಸಿಕ್ಕಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಬೇಗ ಸಕ್ಸಸ್ಫುಲ್ ಸಿಕ್ತಿ ಅವಳಿಂದಲೇ ಸ್ವಲ್ಪ ನನಗೆ ಪ್ರಮೋಷನ್ ವೀಡಿಯೋ ಎಲ್ಲ ಬರ್ತಾಯಿದೆ, ಅವಳಿಂದಲೇ ಸ್ವಲ್ಪ ನಾವು ದುಡಿತಾ ಇದ್ದೀವಿ ಸೋಷಿಯಲ್ ಮೀಡ್ಯಾದಲ್ಲೇ ಅಂತ ಅಂದರೆ ನಮ್ಮ ಡೋರೆಯಿಂದಲೇ ಅಂತಲೇ ಹೇಳ್ಬೋದು. ಅವಳು ಹುಟ್ಟಿದ ಗಳಿಗೆ ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಐ ಅಷ್ಟು ಸಾಕು, ಇನ್ನೇನು ಬೇಕು ಅಲ್ವಾ ಫ್ರೆಂಡ್ಸ್. ಅವಳು ಒಂಥರ ನಮ್ಮನೆ ಮಹಾಲಕ್ಷ್ಮಿ. ಅವಳು ಯಶಿಕಾ ಆಗಿರ್ಬೋದು. ರಂಗ ಹೇಳ್ತಾ ಇರ್ತಾನೆ, ಈ ಮನೆಗೆ ಮಹಾಲಕ್ಷ್ಮಿ ಯಾರು ಅಂತ ಕೇಳಿದರೆ ನೀನು, ಡೋರಾ ಮತ್ತು ಇದು ಯಾರಪ್ಪ ಯಶಿಕಾ ಅಂತ ಹೇಳ್ತಾ ಇರ್ತಾನೆ. ಮೇಯ್ನು ಯಶಿಕೂ ಹೇಳ್ತಾನೆ ಫ್ರೆಂಡ್ಸ್, ನಮ್ಮ ಡೋರಾ ನನ್ನ ಹೆಸರು ಹೇಳೋದಿಲ್ಲ, ಮೇಯ್ನ್ ಯಶಿಕಾ ಅಂತೆ. ಅವಳಿಗೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನಮಗೆ ಅವಳು ತುಂಬ ಲಾಸ್ ಆಯಿತು. ಅದೇನೋ ಹುಟ್ಟಿದ ಗಳಿಗೆ ಚೆನ್ನಾಗಿಲ್ಲ ಅಂತ ಹೇಳ್ತಾಯಿದ್ರು. ಆದರೂ ರಂಗ ಅದೆಲ್ಲ ಸುಳ್ಳು, ನಮ್ಮ ಮನೆ ಮಹಾಲಕ್ಷ್ಮಿ ಯಶಿಕಾನೇ, ಆಮೇಲೆ ನೀವಿಬ್ಬರು ಅಂತ ಹೇಳ್ತಾ ಇರ್ತಾನೆ. ನಮ್ಮ ಡೋರನ್ನು ಸಹಿತ ಹೇಳೋದಿಲ್ಲ, ಅದೇನೋ ಗೊತ್ತಿಲ್ಲ, ಯಶಿಕಾ ಕಂಡ್ರೆ ತುಂಬ ಇಷ್ಟ ಫ್ರೆಂಡ್ಸ್, ಓಕೆನಾ. ಆ ಥರ ಹೆಣ್ಮಕ್ಳು ಕಂಡ್ರೆ ನಮಗೆ ಆಸೆ, ಗಂಡು ಮಗು ಆಗಬೇಕು ಅಂತ ಆಸೆ ಇತ್ತು. ಏನು ಮಾಡೋದು, ದೇವರು ಇಷ್ಟಪಟ್ಟು ಕೊಟ್ಟಿದ್ದಾನೆ ಒಂದು ವರನ ಅಂತ ಹೇಳಿದ ಮೇಲೆ ಅದನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಳ್ಬೇಕಾಗುತ್ತೆ ಆಯಿತಾ. ಒಬ್ಬೊಬ್ಬರು ಏನು ಮಾಡ್ತಾರೆ ಅಂತಂದರೆ, ಹೆಣ್ಮಗು ಹುಟ್ಟಿದ ಮೇಲೆ ಎಷ್ಟೋ ಇದು ನೋಡಿದ್ದೀವಿ, ಹೆಣ್ಮಗು ಹುಟ್ಟಿದ ತಕ್ಷಣವೇ ಒಂಥರ ಎಲ್ಲೋ ಬಿಸಾಕೋದು ಅದೆಲ್ಲ ಮಾಡ್ತಾರೆ. ಯಪ್ಪ, ಅದೆಲ್ಲ ಹೇಳೋದಕ್ಕೆ ಅದೇ ನನಗೆ ಜೀವನ ಒಂಥರ ಹೊಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಒಂದು ತಾಯಂದಿರಿಗೆ ಅದು ಹೆಂಗೆ ಬಿಸಾಕೋದಕ್ಕೆ ಮನ್ಸು ಬರುತ್ತೆ ಏನೋ ಗೊತ್ತಾಗೋದಿಲ್ಲ. ಯಪ್ಪ, ಭಯ ಆಗಿಬಿಡುತ್ತೆ ಫ್ರೆಂಡ್ಸ್. ನನಗೇನೋ ನಮ್ಮ ಡೋರಾ ಹುಟ್ಟಿದ ಮೇಲೆ ತುಂಬ ಖುಷಿ ಆಯಿತು. ಎಲ್ಲೋ ಒಂದು ಸೈಡು ಒಂಚೂರು ಬೇಜಾರಾಯಿತು ನನಗೆ. ಗಂಡು ಮಗು ಹುಟ್ಟಬೇಕು ಅಂತ ಬೇ ಆ ತುಂಬಾ ಆಸೆ ಇಟ್ಕೊಂಡಿದ್ದೆ, ಹೆಣ್ಮಗು ಹುಟ್ಟಿತು, ಪರವಾಗಿಲ್ಲ, ಏನು ಮಾಡೋದಕ್ಕಾಗೋದಿಲ್ಲ. ಅವಳೇ ಒಂಥರ ಗಂಡು ಮಗು ಥರ ಹುಟ್ಟಿದ್ದಾಳೆ, ಅವಳೇ ಒಂಥರ ಚೆನ್ನಾಗಿ ಖುಷಿ ಖುಷಿಯಾಗಿ ಚೆನ್ನಾಗಿ ನಮ್ಮನ್ನೆಲ್ಲರನ್ನೂ ಸಹಿತ ಬೇಜಾರಾಗದಿರೋ ಥರ ಅವಳೇ ನೋಡ್ಕೊಳ್ತಾ ಇದ್ದಾಳೆ. ನಾವೇನಾದ್ರು ಒಂಚೂರು ಬೇಜಾರು ಮಾಡಿಕೊಂಡ್ರೆ ಸಾಕು, ತುಂಬ ಖುಷಿಯಾಗಿರ್ತಾಳೆ. ರಂಗ ನಾನು ಸ್ವಲ್ಪ ಕ್ಯೂಟ್ ಕ್ಯೂಟ್ ಜಗಳ ಆಡ್ಬೇಕಾದ್ರೆ ಇಬ್ರಿಗೂ ಸಹಿತ ಆ ಆ ಅಂತ ಮಾತಾಡ್ತಿರ್ತಾಳೆ. ಆ ಟೈಮಲ್ಲಿ ಇಬ್ಬರು ಇಬ್ಬರು ಒಂದಾಗ್ಬಿಡ್ತೀವಿ ಆಯಿತಾ. ಆ ಥರ ಜೀವನ ನಡೆಸ್ಕೊಂಡು ಹೋಗ್ಬೇಕಾಗುತ್ತೆ. ದೇವರು ಯಾವುದು ವರ ಕೊಟ್ಟಿರ್ತಾನೋ ಅದು ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ರೆಡಿಯಾಗಿರ್ತೀವಿ, ಓಕೆನಾ ಫ್ರೆಂಡ್ಸ್.
ಬನ್ನಿ, ಇವಾಗ ಡೋರಾ ಆರಾಮ್ಸಾಗಿ ಚೆನ್ನಾಗಿದ್ದಾಳೆ. ಇಷ್ಟು ಚೆನ್ನಾಗಿರ್ತಾಳೆ ಅಂತ ಅಂದ್ಕೊಂಡಿರಲಿಲ್ಲ ಫ್ರೆಂಡ್ಸ್. ನೀವು ನಂಬ್ತೀರ ಬಿಡ್ತೀರಾ, ಓಲೆ ಚುಚ್ಚಿಸಿ ಸ್ವಲ್ಪ ಫೀಡಿಂಗ್ ಮಾಡಿಸಿ ಮನೆಗೆ ಕರ್ಕೊಂಬಂದು ಇನ್ನೊಂದು ಸ್ವಲ್ಪ ಫೀಡಿಂಗ್ ಮಾಡಿಸಿ ಕಣ್ಣಿನ ಟ್ಯೂಬ್ ಹಾಕಿದ್ವಿ. ಮಲ್ಕೊಂಡ್ಲು, ಒಂದು ಎರಡು ಅವರ್ ಮಲ್ಕೊಂಡ್ಲು ಫ್ರೆಂಡ್ಸ್. ಆಮೇಲೆ ಎದ್ದಿದ್ರೆ ನಾವು ಸೈಲೆಂಟಾಗಿದ್ವಿ, ಅಳ್ತಾಳೆ ಸುಮ್ಮನಿರು ಯಶಿಕಾ ಅಂತ ಸೈಲೆಂಟಾಗಿದ್ದರೆ ಅವಳೇ ಎದ್ದು ಆಟ ಆಡ್ತಾ ಇದ್ದಾಳೆ. ತೊಟ್ಲೆಲ್ಲ ಕಾಲೆಲ್ಲ ಕಾಲು ಚೈನ್ ತೋರಿಸ್ಕೊಂಡು ದಬ ದಬ ಸೌಂಡ್ ಮಾಡೋದು ಅದೆಲ್ಲ ಮಾಡ್ತಾಯಿದ್ಲು. ಅದು ನೋಡಿ ನನಗೆ ಸ್ವಲ್ಪ ಖುಷಿ ಆಯಿತು. ಹೇಗೋ ಸ್ವಲ್ಪ ಚೆನ್ನಾಗಿದ್ದಾಳಲ್ವ, ನೋವು ಅಷ್ಟಾಗೇನು ಕಾಣ್ತಾ ಇರಲಿಲ್ಲ ಅವಳಿಗೆ. ಯಶಿಕೆಗೆ ಆರಾಮಾಗಿ ಒಂದು ಒಂದು ಟೂ ಡೇಸ್ ಬೇಕಾಯಿತು ಫ್ರೆಂಡ್ಸ್. ಅವಳು ಆರಾಮಾಗಿ ರೆಸ್ಟ್ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಒಂದು ಎರಡು ದಿನ ನನಗೆ ಕಾಟ ಕೊಟ್ಬಿಟ್ಲು. ಇವಳು ಹಂಗೆ ಒಂದು ಎರಡು ಮೂರು ದಿನವೇ ಜಾಸ್ತಿ ದಿನ ಕಾಟ ಕೊಡ್ತಾಳೆ ಅಂತ ಅಂದ್ಕೊಂಡ್ವಿ. ನೀವು ನಂಬ್ತೀರ ಬಿಡ್ತೀರ, ಆಲ್ರೆಡಿ ಎದ್ದು ನಗಾಡ್ತಾ ಇದ್ಲು. ಎತ್ಕೊಳ್ಳಿ, ಆ ಆ ಕಡೆ ಈ ಕಡೆ ಓಡಾಡಿಸಿ. ಅವಳಿಗೆ ವಾಕಿಂಗ್ ಮಾಡೋದು ಅಂದರೆ ತುಂಬ ಇಷ್ಟ. ಅದಕ್ಕೆ ಅವಳಿಗೆ ಸ್ವಲ್ಪ ಒಂದು ಅರ್ಧ ಗಂಟೆ ನಾನೇ ಇಟ್ಕೊಂಡು ವಾಕಿಂಗ್ ಮಾಡುತ್ತೆ. ರಂಗ ಪಾಪ ಒಡವೆ ಎಲ್ಲ ಕೊಡಿಸಿ ಮತ್ತೆ ಊರಿಗೆ ಹೋದ, ನೀರು ಹಾಕಬೇಕು ಅಂತ ಹೇಳಿದ್ವಲ್ವ. ಈರುಳ್ಳಿ ಗಿಡ ಹಾಕಿದ್ದೀವಿ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಈರುಳ್ಳಿ ಗಿಡ ಹಾಕಿರೋದ್ರಿಂದ ಈರುಳ್ಳಿ ಗಿಡ ಬಂದಮೇಲೆ ಈರುಳ್ಳಿ ಬರುತ್ತೆ ಅಲ್ವಾ, ಅದು ಎಲ್ಲಿ ಕೊಡಬೇಕು ಅಂತ ನಮಗೆ ಐಡಿಯಾಸ್ ಇಲ್ಲ ಫ್ರೆಂಡ್ಸ್. ನಿಮ್ಗೆ ಏನಾದ್ರು ಗೊತ್ತಿದ್ರೆ ಪ್ಲೀಸ್ ನನಗೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ, ಈರುಳ್ಳಿ ಎಲ್ಲಿ ಕೊಡಬೇಕು ಮತ್ತು ಜಾಸ್ತಿ ರೇಟು ಕೇಳೋದಿಲ್ಲ, ಎಲ್ಲಿ ಮಂಡಿ ಇರುತ್ತೆ. ಮತ್ತು ನಮ್ಮದು ಶಿರಾ ಸೈಡು, ನೀವೇ ಬಂದು ಎಲ್ಲರೂ ಅವ್ರಾಗ ಅವರೇ ಬಂದು ಮನೆ ಹತ್ರ ತಗೊಂಡು ಹೋಗಂಗೆ ಆಗಬೇಕು. ಅಂಥವ್ರಿದ್ರೆ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೀವೇನಾದ್ರು ಈರುಳ್ಳಿ ಗಿಡ ಹಾಕಿ ವ್ಯಾಪಾರ ಮಾಡಿದ್ದೀರಾ ಅಂತ ಅಂದರೆ ಪ್ಲೀಸ್ ದಯವಿಟ್ಟು ಇದೊಂದು ಎಲ್ಪ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಗೇನಾದ್ರು ಗೊತ್ತಿದ್ದರೆ ಆ ಕಡೆ ಈ ಕಡೆ ವಿಚಾರ ಮಾಡಿ ಪ್ಲೀಸ್ ನಮಗೆ ದಯವಿಟ್ಟು ಯಾರ್ದಾದ್ರು ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಡಿ. ಮನೆ ಹತ್ರನೇ ಬಂದು ತಗೊಂಡೋಗ್ಬೇಕು. ರಂಗನೂ ತಗೊಂಡೋಗೋದಕ್ಕಾಗೋದಿಲ್ಲ, ನಮ್ಮ ಅತ್ತೆ ನಮ್ಮ ಮಾವನ ಕೈಲೂ ಆಗೋದಿಲ್ಲ. ಅದಕ್ಕೆ ಸ್ವಲ್ಪ ಅವರೇ ಬಂದು ತಗೊಂಡೋಗಂಗೆ ಒಂದೊಳ್ಳೆ ವ್ಯಾಪಾರ ಆಗಬೇಕು. ಪ್ಲೀಸ್ ಅದೊಂದು ಎಲ್ಪ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮ ಡೋರಾ ನೋಡಿ, ನಿಮಗೆ ಕಣ್ಣಾರೆ ತೋರಿಸ್ತಿದ್ದೀನಲ್ವ ಯಾವ ರೀತಿಯಾಗಿ ಆಟ ಆಡ್ತಿದ್ದಾಳೆ ಅಂತ. ಚಡ್ಡಿ ಸ್ವಲ್ಪ ಪೋಸ್ಟ್ ಆಗಿದೆ, ಅದನ್ನೇ ಹಾಕಿದ್ದೆ, ನೋಡಲೇ ಇಲ್ಲ, ಸುಮ್ಮನೆ ವಿಡಿಯೋ ತಗೊಂಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ನೋಡ್ದಲ್ಲೇ ಡೋರಾ ಚೆನ್ನಾಗಿ ಕಾಣ್ತಿದ್ದಲ್ಲ ಫ್ರೆಂಡ್ಸ್. ಪ್ಲೀಸ್ ನನಗೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಕ್ಯೂಟಾಗಿ ಕಾಣ್ತಾ ಇದ್ದಾಳಲ್ವ, ಹಾಗೆ ಇದ್ದಿದ್ದರೆ ನನಗೆ ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಅನ್ನಿಸ್ತು. ಒಂಥರ ಕಾಲು ಚೈನು ಕೈಗೆಲ್ಲ ಹಾಕಿದ್ವಲ್ವ, ಅದೆಲ್ಲ ತೋರಿಸ್ಕೊಂಡು ನಮ್ಮ ಅಮ್ಮಂಗೆ ಇವತ್ತು ತೋರಿಸಿದ್ಲು ತೋರಿಸಿದ್ಲು ಅವ್ವ ಅಂತ ಕರೆಯೋದು, ಕಾಲು ಚೈನ್ ತೋರಿಸೋದು, ಅಮ್ಮ ಅಂತ ಕರೆಯೋದು, ಕಾಲು ತೋರಿಸಿ ಕಾಲು ಮೇಲೆ ಕಾಲು ಹಾಕೊಳ್ಳೋದು, ನೋಡಿರಿ ಕಾಲು ಎಲ್ಲ ಹಾಕ್ಕೊಂಡಿದ್ದೀನಿ ಅಂತ. ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಅವಳಿಗೆ ಖುಷಿ ಆದರೆ ನಮಗಿನ್ನೇನು ಖುಷಿ ಅಲ್ವಾ ಫ್ರೆಂಡ್ಸ್. ಒಟ್ಟಿನಲ್ಲಿ ಮಕ್ಕಳು ಚೆನ್ನಾಗಿರಬೇಕು, ಅವ್ರು ಚೆನ್ನಾಗಿದ್ದರೆ ನಮಗೂ ಚೆನ್ನಾಗಿದ್ದಂಗೆ. ರಂಗಂಗೆ ಆಮೇಲೆ ಇಷ್ಟ ಆಯ್ತೇನಮ್ಮ, ನಿಂಗೆ ಸಮಾಧಾನ ಆಯಿತಾ? ಅವಾಗವಾಗ ಕೇಳ್ತಾ ಇದ್ದೆ, ಅಯ್ಯೋ ಅವ್ರ ಮಕ್ಳಿಗೆ ಚುಚ್ಚಿದ್ದಾರೆ, ಇವ್ರ ಮಕ್ಳಿಗೆ ಚುಚ್ಚಿದ್ದಾರೆ, ನಮ್ಮ ಮಗುಗೆ ಚುಚ್ಚೇ ಇಲ್ಲ ಇನ್ನೂ ಅಂತ ಕೇಳ್ತಾ ಇದ್ದೆ ಅಲ್ವಾ, ಇವಾಗ ನೋಡು ಅಂತ. ಅದೇ ನೀರು ಕಮ್ಮಿದೆ, ಸ್ವಲ್ಪ ಒಂದೆರಡು ದಿನದ ಬ್ಯಾಲೆನ್ಸ್ ಉಳಿಸಿ ನಾವು ತೊಗೊಂಬಂದಿದ್ದೀವಿ ಫ್ರೆಂಡ್ಸ್. ಅಮೌಂಟ್ ಸದ್ಯಕ್ಕಂತೂ ನಮ್ಮ ಕೈಲಿ ಇರಲಿಲ್ಲ.
ನಾವು ಏನು ಬಿಸ್ನೆಸ್ ಮಾಡ್ತಾಯಿದ್ದೀವಲ್ವ, ನೀರು ಪ್ಲ್ಯಾಂಟಿಗೆ ಎಲ್ಲ ಅಂಗಡಿಗೂ ನೀರು ಹಾಕ್ತಿದ್ವಲ್ವ, ನೀರು ಪ್ಲ್ಯಾಂಟಿಂದ ನೀರು ತರ್ತೀವಲ್ವ, ಅಲ್ಲೇ ಒಂದು ಪಾಪ ನಮ್ಮ ಓನರು ಅಡ್ಜಸ್ಟ್ ಮಾಡ್ಕೋತಾರೆ. ಅಲ್ಲಿದ್ದ ಒಂದು ಮೂರು ದಿನದ್ದು ನಾಲ್ಕು ದಿನದ್ದು ಸ್ವಲ್ಪ ಅಮೌಂಟನ್ನು ಅಡ್ಜಸ್ಟ್ ಮಾಡ್ಕೊಂಡು ನಮ್ಮ ಡೋರಾಗೆ ತೊಗೊಂಬಂದಿದ್ದೀವಿ. ನನಗೋಸ್ಕರ ಎಲ್ಲ ಮಾಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಯಾಕೋ ನೋಡಿ ಅವಳು ಆಟ ಆಡೋದು ಆಟ ಆಡಿಬಿಡ್ತಾಳೆ. ಜಸ್ಟ್ ಇವಾಗ ರಾಗಿ ಸರಿ ಸಿಂಪಲಾಗೆ ತಿನ್ನಿಸಿ ಸ್ವಲ್ಪ ಬಿಸಿನೀರನ್ನ ಕುಡಿಸಿ ಹೊರಗಡೆ ಆಚೆ ಕಡೆ ವಾಕಿಂಗ್ ಮಾಡಿಸಿದ್ದೆ ಅವಳಿಗೆ. ರಾಗಿ ಸರಿ ತಿನ್ನಿಸಿದ ತಕ್ಷಣ ಮಲಗ್ಸೋದಕ್ಕೆ ಹೋಗೋದಿಲ್ಲ ಯಾವುದೇ ಮಕ್ಕಳನ್ನೂ ಸಹಿತ. ಫುಡ್ ತಿನ್ನಿಸಿದ ತಕ್ಷಣವೇ ಮಲ್ಗ್ಸೋದಕ್ಕೆ ಹೋಗ್ಬೇಡಿ ದಯವಿಟ್ಟು, ಫುಲ್ಲು ವಾಮಿಟ್ ಮಾಡ್ಕೊಂಡ್ಬಿಡ್ತಾರೆ. ಮಕ್ಕಳಿಗೆ ಜೀರ್ಣಕ್ರಿಯೆ ಬೇಕಾಗೋದಿಲ್ಲ. ನೀವು ಹೊರಗಡೆ ಆರಾಮ್ಸಾಗಿ ವಾಕಿಂಗ್ ಮಾಡಿಸಿ ಬೆನ್ನನ್ನು ನೀವಳ್ಬೇಕಾಗುತ್ತೆ, ಓಕೆನಾ? ನೋಡಿ ಬೈತಾ ಇರೋದು ಫ್ರೆಂಡ್ಸ್, ಇದು ಬೈತಾ ಇರೋದವಳು. ನಾವೇನಾದ್ರು ಅದ್ಲಿಸಿದ್ರೆ ಅವಳು ಹಿಂತಿರ್ಕೊಂಡು ಬೈತಾ ಇರ್ತಾಳೆ, ಏನೋ ಗೊತ್ತಿಲ್ಲ, ಬೈಯೋದು ಎಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ಡೋರಾ ಆರಾಮ್ಸಾಗಿ ಚೆನ್ನಾಗಿ ಹೆಲ್ದಿಯಾಗಿದ್ದಾಳೆ, ಏನು ತೊಂದರೆ ಆಗಿಲ್ಲ, ನೋವು ಕಾಣ್ತಾ ಇಲ್ಲ ಅಂತ ಅನಿಸುತ್ತೆ. ಆ ಕಿವಿಯೆಲ್ಲ ಮುಟ್ಕೊಳ್ತಾ ಇರ್ತಾಳೆ, ನೋವೇ ಆಗೋದಿಲ್ಲ. ಅವಳು ಮುಟ್ಕೊಂಡು ಎಲ್ಲ ಇದು ಮಾಡ್ತಿರ್ಬೇಕಾರೆ ರಂಗ ಫೋನ್ ಮಾಡಿ ಹೇಳಿದ್ದಾರೆ ಪಾಪು ಹುಷಾರು ಅಂತ. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. I full ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿರೋ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್ ಬಾಯ್, ನಾಳೆ ಸಿಗ್ತೀನಿ.